ಭಟ್ಕಳದ ಹಿಂದೂ ಸಂಘಟನೆ ಕಾರ್ಯಕರ್ತ ಶ್ರೀನಿವಾಸ್ ನಾಯ್ಕ್ ಅವರ ಮೇಲೆ ಯಾವುದೇ ಹಲ್ಲೆ ನಡೆಸಿಲ್ಲ. ಆದರೆ ಶಿರಸಿಯಲ್ಲಿ ಕರೆದು ಮುಂದಿನ ದಿನಗಳಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ನಡೆದುಕೊಳ್ಳಬೇಕು ಎಂದು ಎಚ್ಚರಿಕೆ ನೀಡಿ ಕಳುಹಿಸಿದ್ದು ನಿಜ. ಹಲ್ಲೆ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಎಸ್ಪಿ ನಾರಾಯಣ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಈ ಕುರಿತು ಅವರು ಭಟ್ಕಳದ ಪೊಲೀಸ್ ಠಾಣೆಯಲ್ಲಿ ಬುಧವಾರ ಪತ್ರಕರ್ತರಿಗೆ ಮಾಹಿತಿ ನೀಡಿದ ಅವರು, ನಮ್ಮ ಜಿಲ್ಲೆಯಲ್ಲಿ 996 ರೌಡಿಗಳಿದ್ದು, ಯಾವುದೇ ಚಟುವಟಿಕೆಯಲ್ಲಿ ತೊಡಗಿರದ 167 ಮಂದಿ ರೌಡಿ ಶೀಟರ್ ಪ್ರಕರಣದಿಂದ ಕೈಬಿಡಲಾಗಿದೆ. ಭಟ್ಕಳದ ಶ್ರೀನಿವಾಸ್ ನಾಯ್ಕ್ ಸೇರಿ 10 ಮಂದಿಯನ್ನ ಶಿರಸಿಗೆ ಕರೆದು ವಿಚಾರಣೆ ಮಾಡಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುವಂತ ಯಾವುದೇ ಕಾರ್ಯ ಮಾಡಬಾರದು ಎಂದು ಹೇಳಿ ಎಚ್ಚರಿಕೆ ನೀಡಿ ಕಳುಹಿಸಿದ್ದೆ. ರೌಡಿ ಚಟುವಟಿಕೆಯನ್ನು ಬಿಟ್ಟು ಉತ್ತಮ ಜೀವನ ನಡೆಸಬೇಕೆಂಬುದು ನಮ್ಮ ಉದ್ದೇಶ. ಈ ಉದ್ದೇಶದಿಂದಲೇ ಪೊಲೀಸ್ ಭಾಷೆಯಲ್ಲಿ ನಾವು ಎಚ್ಚರಿಕೆ ನೀಡಿದ್ದು ನಿಜ. ಆದರೆ ಅಲ್ಲಿಂದ ಹೊರಬಂದ ಮೇಲೆ ಎಸ್ಪಿ ಅವರು ಹಲ್ಲೆ ಮಾಡಿದ್ದಾರೆಂದು ಸುಳ್ಳು ಹೇಳಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನೇನು ಆಸ್ಪತ್ರೆ ವರದಿ ಬರಲಿದೆ. ವೈದ್ಯಕೀಯ ವರದಿಯಿಂದ ಸತ್ಯ ಬಹಿರಂಗವಾಗಲಿದೆ. ನಾನು ಹಲ್ಲೆ ಮಾಡಿದ್ದೇನೆ ಎಂದು ಅವರು ಸಾಬೀತುಪಡಿಸಲಿ ಎಂದರು.
ನಮಸ್ಕಾರ. ಜಿಲ್ಲೆನಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದರ ನಿಟ್ಟಿನಲ್ಲಿ ಯಾರು ಕಾನೂನು ಸುವ್ಯವಸ್ಥೆಗೆ ಪದೇ ಪದೇ ಧಕ್ಕೆ ಮಾಡ್ತಾರೆ ಅವರೆಲ್ಲರ ಮೇಲೆ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಪ್ರಕಾರ 4ರಿಂದ 5 ಕೇಸ್ ಜಾಸ್ತಿ ಇರೋದು ಮತ್ತು ಆ್ಯಕ್ಟಿವ್ ಆಗಿ ರೌಡಿ ಚಟುವಟಿಕೆಗಳಲ್ಲಿ ಸಾರ್ವಜನಿಕ ಶಾಂತತಾ ಭಂಗ ಮಾಡೋಂಥವ್ರ ಮೇಲೆ ನಾವು ನಿಗಾ ಇಡಬೇಕನ್ನೋದು ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಮ್ಯಾನ್ಯಲ್ ಹೇಳುತ್ತೆ. ಹೀಗಾಗಿ ನಮ್ಮ ಪ್ರಧಾನ ಕಚೇರಿ ಆದೇಶದ ಪ್ರಕಾರ ಎಸ್ಪಿ ಅವರು, ಅಡಿಷನಲ್ ಎಸ್ಪಿ ಅವರು, DSP, PI ಮತ್ತೆಲ್ಲ ಅಂದರು ಆಯಾ ಜುರಿಸ್ಡಿಕ್ಷನ್ ಇರುವಂಥ 10 ಪ್ರಮುಖ ರೌಡಿಗಳ ಮೇಲೆ ನಿಗಾ ಇಡಬೇಕು, ಅವ್ರನ್ನ ಕರೆಸಬೇಕು, ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಪೊಲೀಸ್ ಮ್ಯಾನ್ಯಲ್ ಪ್ರಕಾರ ಅವರೆಲ್ಲ ಮಾತಾಡಬೇಕಂತ ಆದೇಶ ಇದೆ. ನಮ್ಮ ಜಿಲ್ಲೆನಲ್ಲಿ 996 ರೌಡಿಗಳಿದ್ದಾರೆ. ಕಳೆದ ಒಂದು ಈ ವರ್ಷ 8 ತಿಂಗಳ ಬಂದ ಮೇಲೆ ಯಾವ್ದ್ಯಾವ್ದು ಆ್ಯಕ್ಟಿವಿಟಿಯಲ್ಲಿ ಇಲ್ಲ, ಎಲ್ಲ ಬಿಟ್ಟಿರೋ ಅಂಥವ್ರನ್ನ 167 ಜನನ ಕೈ ಬಿಟ್ಟಿದ್ದೀವಿ. ಹಾಗಾಗಿ ಈಗ ರೌಡಿ ಶೀಟರ್ಸ್ನ ಕರೆದು ಅವ್ರು ಏನು ಪ್ರಸ್ತುತ ಏನು ಕೆಲಸ ಮಾಡ್ತಾಯಿದ್ದಾರೆ, ಅವರ ಎಕನಾಮಿಕ್ ಇನ್ಕಮ್ ಏನು, ಏನು ಕೆಲಸ ಮಾಡ್ತಾಯಿದ್ದಾರೆ, ಕೇಸ್ಗಳು ಯಾವ ಹಂತದಲ್ಲಿರೋದನ್ನು ನಮಗೆ ಪೊಲೀಸರು ಕೊಟ್ಟಿರೋಂಥ ಒಂದು ಅಧಿಕಾರ ಇದು. ನಿನ್ನೆ ನಾವು ನಮ್ಮ ಇವತ್ತು 10 ಜನ ಕರೆದು ಮಾತಾಡಬೇಕಾಗಿತ್ತು. ನಿನ್ನೆ ನಾನು ಸಿರ್ಸಿನಲ್ಲಿ ಕದಂಬೋತ್ಸವಕ್ಕೆ ಅಲ್ಲಿ ಹೋಗೋದಿದ್ದೆ. ಹಾಗಾಗಿ ಜಿಲ್ಲೆಯಲ್ಲಿ ನನಗೆ 10 ಜನ, ಇನ್ಕ್ಲೂಡಿಂಗ್ ಭಟ್ಕಳದಲ್ಲಿರುವಂಥ ಈ ಶ್ರೀನಿವಾಸ ಮತ್ತು ಇನ್ನೊಬ್ಬ ವ್ಯಕ್ತಿ ಜಗದೀಶ್ ಜಗ್ಗು ಅಂತ, ಇವರು ಸಹ ನನ್ನ ಪಿವಿನಲ್ಲಿರೋರು, ಇವರು ಕರೆಸಿದ್ರು. ಕರೆಸಾದ್ಮೇಲೆ ದೈನಂದಿನ ಆ್ಯಕ್ಟಿವಿಟಿ ಏನು ಮಾಡ್ತೀರಾ, ಈಗೇನೇನೆಲ್ಲ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಂತ ಹೇಳೋದ್ ಜೊತೆಗೆ ನೀವು ಯಾವುದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುವಂಥ ಕೆಲಸಗಳು ನೀವೆಲ್ಲ ಮಾಡಬಾರ್ದು ಅಂತ ನಾವು ನಿನ್ನೆ ಅವ್ರಿಗೆ ವಾರ್ನಿಂಗ್ ಮಾಡಿದ್ದೀವಿ. ವಾರ್ನಿಂಗ್ ಮಾಡೋದು ಬಂದ ನಂತರ ಎಸ್ಪಿ ಅವರು ನಮ್ಮನ್ನು ಅಲ್ಲಿ ಕರೆದು ನಮಗೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಆರೋಪ ಏನೋ ಮಾಡಿದ್ದಾರೆ. ಬಂದು ಹಾಸ್ಪಿಟ್ಲಲ್ಲಿ ಸೇರುವಂಥ ಏನು ನಾಟಕ ಮಾಡಿ ಆಮೇಲೆ ಅಲ್ಲಿಂದ ಹೈವೇಗೆ ಬಂದ್ ಮಾಡಬೇಕಂತ ಬಂದರು. ಬಟ್ ಅಲ್ಲಿ ನಮ್ಮ DSP ಅವರು, ನಮ್ಮ ಅಡಿಷನಲ್ SP ಅವರೆಲ್ಲ ಹೈವೇ ಬಂದ್ ಮಾಡಕ್ಕೆ ಬಿಟ್ಟಿಲ್ಲ. 10 ಮಿನಿಟ್ಸ್ ಇದ್ದ ತಕ್ಷಣ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಬಂದರು.
ಇನ್ನು ಸುಳ್ಳು ಸುದ್ದಿ ಹಬ್ಬಿಸುವುದು, ಈ ವಿಚಾರವಾಗಿ ಯಾವುದೇ ಅನುಮತಿ ಇಲ್ಲದೆ ಠಾಣೆಗೆ ಮುತ್ತಿಗೆ ಹಾಕಿ ಹೆದ್ದಾರಿ ತಡೆ ನಡೆಸಲಾಗಿದೆ. ಯಾರೆಲ್ಲ ಕಾನೂನು ಉಲ್ಲಂಘಿಸಿ ನಡೆದುಕೊಂಡಿದ್ದಾರೋ ಅವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ ಮತ್ತು ಯಾವುದೇ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಎಸ್ಪಿ ಎಂ ನಾರಾಯಣ್ ತಿಳಿಸಿದರು.
ಬಂದ ನಂತರ ತಿರ್ಗಾ ನಾನು ಬರಬೇಕಂತ ಹೇಳಿದ್ರು. ಹಾಗಾಗಿ ನಿನ್ನೆ ನಾನು ಮುಂಡಗೋಡಲ್ಲಿದ್ದೆ. ನಾನು ಬೆಳಗಿನ ಜಾವ ಬಂದೆ. ಬಂದು ಇಲ್ಲಿ ಬೆಳಗ್ಗೆ ಚನ್ನಪಟ್ಟಣ ದೇವಸ್ಥಾನಕ್ಕೆ ಹೋಗಿ ನಮ್ಮ ನೆಕ್ಸ್ಟ್ ಬಂದೋಬಸ್ತೆಲ್ಲ ಮಾಡಿದಂತ ನಮ್ಮವ್ರಿಗೆಲ್ಲ ಹೇಳಿ ನಾನು ಇವತ್ತು ಬಂದೆ. ಬಂದ ತಕ್ಷಣ ಅವರು SP ಅವರು ನಡ್ಕೊಂಡಿದ್ದು ನಮಗೆಲ್ಲ ಏನೋ ತುಂಬ ಮಾನಸಿಕವಾಗಿ ಹಂಗಾಗಿದೆ ಹಿಂಗಾಗಿದೆ ಅಂತೆಲ್ಲ ಹೇಳ್ತಾ ಇದ್ರು. ಆಯಿತು, ನಾವು ಹೇಳಿದ್ದು ನಾವು ಕಾನೂನುಬದ್ಧವಾಗಿ ಏನು ಕೆಲಸ ಮಾಡಬೇಕು ಮಾಡಿದ್ದೀವಿ, ನಾವು ಅದನ್ನು ಫೇಸ್ ಮಾಡ್ತೀವಿ. ಯಾರು ಈ ರೌಡಿ ಚಟುವಟಿಕೆಗಳು ಬಿಟ್ಟು ಪ್ರಧಾನ ಸಮಿತಿಗೆ ಬರಬೇಕನ್ನೋದು ನಮ್ಮ ಉದ್ದೇಶ ಇರುತ್ತೆ. ಮತ್ತು ಅವ್ರಿಗೆ ನಮ್ಮ ಪೊಲೀಸ್ ಪ್ಯಾರಲಲ್ಲಿ ಏನು ವಾರ್ನಿಂಗ್ ಕೊಡಬೇಕು ನಾವು ಅದನ್ನು ವಾರ್ನ್ ಮಾಡಿದ್ದೀವಿ. ಅವ್ರು ಮಾಡ್ತಿರೋದೆಲ್ಲ ಆರೋಪಗಳು ಶುದ್ಧ ಸುಳ್ಳು. ಅದನ್ನು ನಾವು ಯಾರ್ಯಾರು ವಿತೌಟ್ ಪರ್ಮಿಷನ್ ರೋಡ್ ಬ್ಲಾಕ್ ಪ್ರಯತ್ನ ಮಾಡಿದ್ದಾರೆ, ನಮ್ಮ ಕಚೇರಿಗೆ ಬಂದಿದ್ದಾರೆ, ಅವರಿಗೆಲ್ಲ ಕಾನೂನು ಪ್ರಕಾರ ಏನು ತಗೋಬೇಕೋ ನಾವು ಆ ಪ್ರಕಾರ ಮಾಡ್ತೀವಿ. ಆಮೇಲೆ ಇವತ್ತು ತುಂಬ ನಾಯಕರು ಅವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದರು. ತುಂಬ ಪ್ರಕರಣಗಳಲ್ಲಿ ಈ ಹೋರಾಟ ಮಾಡಿದವ್ರಿಗೆ ಅಥವಾ ರಾಜಕೀಯ ಕಾರಣಗಳಿಗೆ ರೌಡಿ ಶೀಟ್ ಮಾಡಿದ್ದು, ಅವರ ಸಂಘದ ಹೋರಾಟಗಳಲ್ಲಿ ಪಾಲ್ಗೊಂಡವರ ಮೇಲೆ ಸಹ ಬೇರೆ ಸೀರಿಯಸ್ ಕ್ರೈಮ್ ಮಾಡಿದವ್ರ ಜೊತೆ ಇವ್ರನ್ನೂ ಸೇರಿಸಿ, ಮತ್ತು ಪೊಲೀಸ್ ಠಾಣೆಗಳಲ್ಲಿ ಸುಖ ಸುಮ್ಮನೆ ನಮ್ಮ ಮೇಲೆ ವೈಯಕ್ತಿಕ ದ್ವೇಷಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ, ಅದೆಲ್ಲ ಸರಿ ಹೋಗ್ಬೇಕು ಅನ್ನೋದನ್ನು ಸಹ ಎಲ್ಲ ಸಂಘಟನೆ ಮುಖಂಡರು ಬಂದು ನಮ್ಮ ಹತ್ರ ಮಾತಾಡಿದ್ದಾರೆ. ಸೊ ಈಗ ನಾವು ಮಾನ್ಯ DG ಸಾಹೇಬರ, AD ಸಾಹೇಬರು ಮತ್ತು IG ಸಾಹೇಬರೆಲ್ಲ ನಿರ್ದೇಶನ ಇದೆ. ಈಗೇನು ಮಿಕ್ಕಿ ಉಳಿದಂಥ ರೌಡಿ ಶೀಟರ್ಸ್ನ ನಾವು ಯಾವುದು ಸೀರಿಯಸ್ ಕ್ರೈಮ್ಸ್ ಯಾವುದು, ಸಂಘಟನೆ ಕ್ರೈಮ್ಸ್ ಯಾವುದು ನೋಡಿ ನಾವು ಈ ಭಟ್ಕಳಲ್ಲಿ ಎಲ್ಲ ಕಡೆ ನೋಡಿಕೊಂಡು ಯಾರ್ಯಾರು ಎಲ್ಲ ಕ್ರಿಮಿನಲ್ ಚಟುವಟಿಕೆಗಳನ್ನ ಬಿಟ್ಟಿದ್ದಾರೆ ಅವರೆಲ್ಲರಿಗೂ ಸಹ ರೌಡಿ ಪಟ್ಟಿಯಿಂದ ತೆಗೆಯೋದು. ಯಾರು ತಿರ್ಗಾ ಆ್ಯಕ್ಟಿವ್ ಆಗಿ ಪದೇ ಪದೇ ಶಾಂತಿ ಭಂಗಕ್ಕೆ ಬಂದಿರೋ ಅವ್ರ ಮೇಲೆ ಗೂಂಡಾ ಆ್ಯಕ್ಟು ಮತ್ತು ಅವರ ಬಾಂಡ್ ಹಾಕಿ ಮತ್ತು ಎಕ್ಸ್ಟರ್ಮೆಂಟ್ ಕಳಿಸೋಂಥ ಕೆಲಸನ ನಾವು ಮಾಡ್ತೀವಿ. ಭಟ್ಕಳದಲ್ಲಿ ನಾನು ಹಿಂದೆ ಕೆಲಸ ಮಾಡಿದ್ದೆ, ಎಲ್ಲ ಗೊತ್ತಿರೋಂಥ ಲೀಡರ್ಸೇ ಇದ್ದಾರೆ. ಅವ್ರವ್ರ ಸಂಘಟನೆದವ್ರದ್ದು ಅವ್ರದ್ದಿತ್ತು ಏನೋ ಆಟೋ ಚಾಲಕ ಅಂತ ಮಾಡಿದ್ರು, ಆ ಥರ ಇಲ್ಲ. ನಮಗೆ ಕ್ರೈಮು ಅವ್ರೇನು ಮಾಡಿದ್ದಾರೆ ಅದನ್ನು ಸರಿ ಮಾಡಿಸ್ಕೋಬೇಕು, ಮುಂದಿನ ಕ್ರೈಮ್ ಹೋಗ್ಬಾರ್ದು ಅಂತ ಮುಂಜಾಗ್ರತಾ ಕ್ರಮಗಳೇ ಸೆಕ್ಯೂರಿಟಿ ಏನು ಪ್ರೊಸೀಡಿಂಗ್ಸ್ ನಾವು ಏನು ಮಾಡಬೇಕು ಅಷ್ಟೇ ಮಾಡಿದ್ವಿ. ಇದನ್ನು ತಿರುಚಿದ್ದಾರೆ. ಹಾಗಾಗಿ ನಾವು ಯಾರು ಕಾನೂನು ಕೈಗೆ ತಗೊಂಡ್ರೆ ಅವ್ರನ್ನ ನಾವು ಕಾನೂನುಬದ್ಧವಾಗಿ ಕ್ರಮ ತಗೊಂತೀವಿ.
Uday Naik, Nudisiri news, Bhatkal.